ಅಂತಂತ ನಮ್ಮ ಜಯಪ್ರಕಾಶ್ ಸರ್ ಇರ್ಬೋದು, ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಬಸಣ್ಣವರ ಸಜ್ಜನವರು ಇರ್ಬೋದು, ನಮ್ಮ ಪ್ರಗತಿಪರ ರೈತರಿರ್ಬೋದು, ಸರ್ ಇರ್ಬೋದು, ಸಿ ಸಿದ್ದಣ್ಣ ಸರ್ ಇರ್ಬೋದು, ತಾವೆಲ್ಲರೂ ಕೂಡ ಇರ್ಬೋದು. ನಾವು ತಿ ನಮ್ದು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕು ಶಿವಾಪುರ ಗ್ರಾಮ ಎಂಬ ಒಬ್ಬ ಪ್ರಗತಿಪರ ರೈತ. ನಮ್ಮನ್ನು ಯಾಕೆ ಕರೆಸ್ಯಾರು ಅಲ್ಲಿ ಒಂದು ನಮಗೆ ಇವತ್ತು ಬಿಡಲಾರ್ದಂಥ ಒಂದು ದೊಡ್ಡ ಪ್ರೋಗ್ರಾಮ್ ಇತ್ತು. ನಿಜವಾಗಿಯೂ ಹೇಳ್ಬೇಕಂದ್ರೆ ಅಲ್ಲಿ ತಾಲೂಕಾ ಸಲಹಾ ಸಮಿತಿ ಒಳಗೆ ನಾವು ವ್ಯವಸಾಯದ ಬಗ್ಗೆ ಅಂದ್ರೆ ಕೃಷಿಯನ್ನು ಯಾವ ರೀತಿ ಮಾಡ್ಬೇಕನ್ನೋದು ನಾ ಮಾತಾಡ್ಬೇಕಾಗಿತ್ತು. ತಾಲೂಕದೊಳಗೆ ಸಾವಯವ ಕೃಷಿಯನ್ನು ಹೆಂಗೆ ಮಾಡ್ಬೇಕನ್ನೋದು ತಾಲೂಕು ಪೈಕಿ ನಮ್ಮನ್ನೊಬ್ಬನ ಆಯ್ಕೆ ಮಾಡಿದಾರೆ. ಇವತ್ತು ಅಂಥ ಫಂಕ್ಷನ್ ಬಿಟ್ಟು ನಾ ಇಲ್ಲಿಗೆ ಯಾಕೆ ಬಂತನಂದ್ರೆ, ನಮ್ಮ ಜಯಪ್ರಕಾಶ್ ಸರ್ ಅವರು, ಸರ್ ನೀವು ಹೆಂಗಾರ ಮಾಡ್ರಿ ಏನಾರ ಮಾಡ್ರಿ ಬರಲೇಬೇಕಂತ ಅನ್ನೋ ಮಾತನ್ನು ಇಟ್ಟರು. ಅವ್ರ ಮಾತಿಗೆ ಒಗ್ಗಟ್ಟು ನಾವು ಬಂದಿದ್ದೀವಿ. ಯಾಕಂತಂದ್ರೆ ಸಾವಯವದ ಬಗ್ಗೆ ಇಷ್ಟು ಕಾಳಜಿ ಇದ್ದವ್ರು ಈ ವಯಸ್ಸಿನಾಗ ಯಾರೂ ಕಡಿಮೆ. ಎಲ್ಲರೂ ತಮ್ಮ ಹೊಟ್ಟೆ ತುಂಬಿಸುವಾಗ ಜೀವನ ಮಾಡಕತ್ತಾರ. ನನ್ನ ಹೊಟ್ಟೆ ತುಂಬಲ್ಪ ಅಂತೇಳಿ ನೀವೆಲ್ಲರೂ ಇರ್ಬೋದು. ಎಲ್ಲಾರ ಅಂಗಡಿ ಇಟ್ಕಾರ ನಿಮ್ದು ರಗಡ ವ್ಯಾಪಾರ ಆಕತಿ, ಈಗ ಮಾಡ್ಬೋದು ನೀವು. ಆದರೂ ಯಾಕೆ ನೀವು ಆ ವ್ಯಾಪಾರ ಮಾಡತ್ತಿಲ್ಲ? ನಮ್ದು ಅಷ್ಟ ತಿನ್ನುವಂಥ ರೊಕ್ಕ ತಾಯಿ ಹಾಲು ಮಕ್ಕಳಿಗೆ ವಾಂತಿ ಆಗ್ಬೋದು. ತಾಯಿ ಈಗಿನ ಕಾಲ ತಾಯಿ ಹಾಲು ವಾಂತಿ ಆಕತಿ, ಆದ್ರೆ ನಾವು ಬೇರೆ ಹಾಲು ಕುಡಿದ್ರೆ ಆಗುಲ್ಲ ಅನ್ನೋಂಥ ಮನೋಭಾವನೆ ನೀವು ಕೂಡ ಅವರು ಕೂಡ ಇಟ್ಕೊಂಡಿರಿ. ಅದಕ್ಕೆ ನಾವು ನಮ್ಮ ಕಡೆಯಿಂದ ನಿಮ್ಗೆ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ನಾವು ತಿಂದಂಥ ಆಹಾರ ನಮಗೆ ಜೀರ್ಣಿಸ್ಬೇಕಾದ್ರೆ ಅದು ಸರಿಯಾಗಿ ಬ ಆ ರೊಕ್ಕ ತಗೊಂಡ್ರೆ ಮಾತ್ರ ನಮಗೆ ಹೊಟ್ಟಿಗೆ ಹತ್ತು ಹತ್ತೈತಪ್ಪ ಅನ್ನುವಂಥದ್ದು ಮನೋಭಾವನೆ ಇಟ್ಕೊಂಡು ನೀವೆಲ್ಲರೂ ಈ ಕೆಲಸಕ್ಕೆ ಹಾಕಿರಲ್ಲ. ರೈತರ ಪರವಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳ್ತೀವಿ. ಮತ್ತು ನಮಗೆ ಜಯಪ್ರಕಾಶ್ ಸರ್ ಭಾಳ ದಿವಸದಿಂದ ನಮ್ಮ ಸಂಘದ ಅಂದ್ರೆ ನಮ್ಮದು ರೈತ ಸಂಘದ ಒಂದು ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡ್ತಿದ್ರು. ಇಪ್ಪತ್ತು ವರ್ಷದಿಂದ ಅವರಿಗೆ ನಮಗೆ ಒಡನಾಟ. ಆದ್ರೆ ಅವ್ರಿಗೆ ತಲೆ ಒಳಗೆ ಏನೋ ಐತಿ, ಒಂದು ನಾವು ಒಂದು ಏನೋ ಸಮಾಜಕ್ಕೆ ಕೊಟ್ಟು ಹೋಗ್ಬೇಕಲ್ಲ ಅನ್ನೋದು ಒಂದು ಮನೋಭಾವನೆ ಐತಿ. ಆ ಮನೋಭಾವನೆ ಈ ಇಳಿ ಎಪ್ಪತ್ತ್ಮೂರು ವಯಸ್ಸಿನಲ್ಲಿಯೂ ಏನಾರ ಒಂದು ನಾವು ಮಾಡ್ಬೇಕಂತಂದ್ರೆ ಈ ನಡಕ ಏಜೆಂಟ್ರಾಗಿ ಕೆಲಸ ಮಾಡ್ಬೇಕಂತಂದ್ರೆ ರೈತರು ಬೆಳಿತಾರ. ಆ ಬೆಳೆದಂಥ ಬೆಳೆಗಳನ್ನು ನಾವು ವರ್ತಕರು ಯಾವ ರೀತಿ ಮುಟ್ಟಿಸ್ಬೇಕು ಅಂತ ಕೆಲಸವನ್ನು ನಮ್ಮ ಸರ್ ಮಾಡತ್ತಾರ. ಅವ್ರಿಗೂ ಕೂಡ ಇನ್ನೂ ಅವ್ರು ಹೆಚ್ಚೆಚ್ಚು ಕೆಲಸ ಇದರಲ್ಲಿ ಬೆಳಿಲ್ಲ ಅಂತೇಳಿ ನಾವು ಹಾರೈಸುತ್ತಾ.
ಪಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇವತ್ತು ಬದುಕು ಹೇಗೆ ಆಗಿದೆ ಅಂದರೆ, ಇವತ್ತು ವಿಷದವನ್ನು ತಿಂದು ನಾವು ವಿಷಯದೊಳಗಡೆ ನಮ್ಮ ದೇಹನೇ ವಿಷ ಆಗ್ತಕ್ಕಂಥ ಸಂದರ್ಭದೊಳಗೆ ಸಾವಯವದ ಕಡೆ ನಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ನಮ್ಮ ಜಯಪ್ರಕಾಶ್ ಸರ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಇವತ್ತು ನಾವು ರೈತರು ಏನಾಗ್ತಾ ಇದ್ದೇವೆ ಅಂದರೆ ರಾಸಾಯನಿಕ ರೈತರಾಗ್ತಾ ಇದ್ದೇವೆ. ಬಹುಶಃ ನಾವು ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕಾಗಲೇ ಶುಗರ್, ಬಿ ಪಿ, ಕ್ಯಾನ್ಸರ್ ಇತ್ಯಾದಿ ಏನೇನು ಜಡ್ಡುಗಳು ಅದಾವಲ್ಲ, ನಮಗೂ ಮತ್ತು ನಮ್ಮೆಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ ಅಂತಂತ ಹೇ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾವು ಭೂಮಿಗೆ ಎಂಥವನ್ನು ನಾವು ಯಾವುದನ್ನು ಕೊಡ್ತೇವೆ ಅದು ನಮ್ಗೆ ಮರಳಿ ಕೊಡುತ್ತೆ. ನಾವಿವತ್ತು ರಾಸಾಯನಿಕವನ್ನು ಭೂಮಿಗೆ ಕೊಡ್ತಕ್ಕಂಥದ್ದು ಕೊಟ್ಟು ಕೊಟ್ಟು ಇವತ್ತು ಭೂಮಿ ಬಂಜರಾಗ್ತಾ ಇದೆ. ಹೀಗಾಗಿ ನಮ್ಮನ್ನು ಸಾವಯವ ಕಡೆಗೆ ನಡ್ಕೊಂಡು ಹೋದಾಗ ಮಾತ್ರ ನಮ್ಮ ಮುಂದಿನ ಸಮಾಜ ಒಳ್ಳೆಯ ರೀತಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಸಾವಯವ ಬೇಸಾಯದ ಕಡೆಗೆ ಒಲದು ಒಲದು ಮತ್ತು ಪ್ರೀತಿಯಿಂದ ಬಂದಾಗ ಮಾತ್ರ ಒಂದು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನೊಳಗೆ ರಾಸಾಯನಿಕ ಮುಕ್ತ ಒಂದು ಕೃಷಿ ಪದ್ಧತಿಯನ್ನು ನಾವೆಲ್ಲ ಅಳವಡಿಸಿಕೊಂಡು ಕನ್ನೇರಿ ಮಠದ ಒಂದು ಮಾರ್ಗದರ್ಶನದೊಳಗೆ ನಾವೆಲ್ಲ ರೈತರು ಬಂದಾಗ ಮಾತ್ರ ಒಂದು ಸುಸ್ಥಿರ ಮತ್ತು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಐತೆ ಅಂತಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇವತ್ತಿನ ದಿನಮಾನದೊಳಗೆ ನಾವು ವ್ಯಾಪಾರೀಕರಣದ ದೃಷ್ಟಿಯೊಳಗೆ ಹೋಗ್ತಾ ಇದ್ದೀವಿ, ಆದರೆ ನಮ್ಮ ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ. ಈಗ ನೋಡ್ರಿ, ಯಾಕಂದರೆ ಯಾಕೆ ಇಂಥ ಸಿರಿಧಾನ್ಯಗಳನ್ನು ಪರಿಚಯ ಮಾಡ್ತಕ್ಕಂಥ ಕೆಲಸ ನಮ್ಮ ಜಯಪ್ರಕಾಶ್ ಸರ್ ಸಾಕಷ್ಟು ಎಲ್ಲೇ ಹೋದರೂ ಕೂಡ ಈ ಒಂದು ಪಂಚಸಿರಿ ಆರ್ಗ್ಯಾನಿಕ್ ಒಂದು ಆ ಪ್ರಾಡಕ್ಟ್ಗಳನ್ನು ನಾವು ಇನ್ನೇಗ ಸ್ಟಾಲ್ ಒಂದೇಕ್ಕೆ ಬಂದ್ಬಿಟ್ಲೆ ನೋಡಿದ್ವಿ ಯಾವ್ಯಾವ ಸರ್ ಅನ್ನತ್ಲೆ ಅವುಗಳನ್ನು ಇವತ್ತು ಪರ್ಕ, ಉದ್ದು, ಊದಲು ಮತ್ತು ಸಾಮೆ ಇಂಥ ಸಿರಿಧಾನ್ಯಗಳ ಇವತ್ತು ನೋಡಿ ಆರೋಗ್ಯವೇ ಭಾಗ್ಯ. ಹಿಂದಿನ ಹಿರಿಯ ಒಂದು ಉಕ್ತಿ ಏನಪ್ಪ ಅಂದರೆ ಆರೋಗ್ಯವೇ ಭಾಗ್ಯ ಅಂತಂದೈತಿ. ಅಂತ ಆರೋಗ್ಯ ಭಾಗ್ಯವನ್ನು ನಾವು ಎಲ್ಲ ಒಂದು ಕಾಪಾಡ್ಕೊಳ್ಬೇಕು, ಅದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಹಾಗಾದರೆ ಇನ್ನೊಂದು ಏನಾಗಿದೆ, ಇವತ್ತು ನಮ್ಮ ಸರ್ದು ಒಂದು ಇವತ್ತು ಎಪ್ಪತ್ತ್ಮೂರು ವಯಸ್ಸಾದರೂ ಕೂಡ ಅವರಲ್ಲಿ ಇರ್ತಕ್ಕಂಥ ಉತ್ಸಾಹ ನಮಗೆಲ್ಲ ಮಾರ್ಗದರ್ಶಿಗಳು. ಯಾಕಂದರೆ ನಮಗೀಗ ಮೂವತ್ತು ನಲ್ವತ್ತಕ್ಕೆ ಏನು ಬಿಡಪ್ಪ ಏನು ಅಂತಂತೀವಿ, ಅಂಥದ್ರೊಳಗೆ ಎಪ್ಪತ್ತ್ಮೂರು ಇಳಿ ವಯಸ್ಸಿನಲ್ಲಿ ಕೂಡ ತಾವು ಮನೆಯಲ್ಲಿಲ್ಲಾರ್ದೆ ತಮ್ಮ ಸಮಾಜಕ್ಕಾಗಿ ಏನಾದರೂ ಕೊಡುಗೆ ಕೊಡಬೇಕಂತ ಮನಸ್ಸೈತಲ್ಲ, ಆ ಮನಸ್ಸಿಗೆ ನಾವು ಹೃದಯಪೂರ್ವಕ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸಬೇಕು.